ನಮಸ್ಕಾರ ಮೋಹನ್ ಬಾಬು ಅವರು ನಮಸ್ಕಾರ ವಿಷ್ಣುವರು ವೆಂಕಟೇಶ್ ಅವರು ಡೈರೆಕ್ಟರ್ ಸರ್ ಅಂಡ್ ಅರ್ಪಿತ್ ಫಸ್ಟ್ ಬಂದ ತಕ್ಷಣ ವಿಷ್ಣು ಅದೇ ಕೇಳಿದೆ ವೈ ಯು ಸೆಲೆಕ್ಟೆಡ್ ಕಣ್ಣಪ್ಪ ಯಾಕಂದರೆ ಬೇಕು ಈಗಿನ ಜನ್ರೇಷನ್ಲಿ ಬಂದು ಈ ರೀತಿ ಒಂದು ಸಬ್ಜೆಕ್ಟ್ನ ಸೆಲೆಕ್ಟ್ ಮಾಡೋದು ಅಷ್ಟು ಸುಲಭ ಅಲ್ಲ ಬಟ್ ವಿಷ್ಣು ಯಾಕೆ ಇಸ್ ಅನ್ ಯಂಗ್ಸ್ಟರ್ ಅವ್ರ ಫಿಲ್ಮ್ಸ್ ಎಲ್ಲ ನೋಡಿದಿನಿ ಸಾಕಷ್ಟು ಒಂದು ಆ್ಯಕ್ಷನ್ ಫಿಲ್ಮ್ಸ್ ಅದೇ ಥರ ಬಟ್ ಆತನಿಗೆ ಈ ಭಕ್ತಿ ಓಡಿಸಿ ಮೈಥಾಲಜಿಕಲ್ ಫಿಲಮ್ ಮಾಡಬೇಕು ಮೈತೊ ಮೆತ್ತನ್ನ ತೋರಿಸ್ಬೇಕು ಜನಗಳಿಗೆ ತಿರುಗಾ ಅಂತ ಐ ಥಿಂಕ್ ಒಂದು ರಿಸ್ಕ್ ಆದ್ರೂ ಅವರು ಅದನ್ನು ತಗೊಂಡು ಮಾಡಬೇಕಂತ ಪ್ರೂವ್ ಮಾಡಿದ್ದಾರೆ ಇವತ್ತು ವಿಶ್ವಲ್ಸ್ ನೋಡಿದಾಗ ಭಾಳ ಅದ್ಭುತ ಅನಿಸುತ್ತೆ ಬಟ್ ಇವಾಗ ಬೇಕಾಗಿತ್ತು ಅಂತ ಅನಿಸುತ್ತೆ ಇವಾಗಿನ ಜನ್ರೇಷನ್ಗೆ ಮೈಥಾಲಜಿ ಬೇಕು ಭಕ್ತಿ ಬೇಕು ಎಲ್ಲೋ ಒಂದು ಕಡೆ ಭಕ್ತಿ ಭಯ ಎಲ್ಲ ಹೋಗ್ತಾ ಇದೆ ಅಂತ ಅನಿಸುತ್ತೆ ಆ ನೋಡಿ ಈ ಶಿವನ ಕಥೆ ಈ ಮಹಾತ್ಮನೇ ಹಂಗೆ ಕಾಳಸ್ತಿ ಮಹಾತ್ಮ ಅಂದರೆ ಎಷ್ಟೆಷ್ಟು ಮಹಾತ್ಮಗಳಿದೆ ಆ ಮಹಾತ್ಮಲ್ಲಿ ಒಂದೊಂದು ಮಹಾತ್ಮೇ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಪರ್ಸೆಪ್ಷನ್ ತೋರಿಸ್ತಾರೆ ಭಾಳ ಖುಷಿಯಾಯ್ತು ಅದು ಅಪ್ಪಾಜಿ ಫಸ್ಟ್ ಮಾಡಿದ್ದು ಅಪ್ಪಾಜಿ ಪಿಚ್ಚರ್ ಅದು ಫಸ್ಟ್ ಮಾಡಿದ್ದು ಬೇಡ್ರ ಕಣ್ಣಪ್ಪ ಅದಾದಮೇಲೆ ನಾ ಮಾಡಿದ ನನಗೆ ಭಯ ಇತ್ತು ಫಸ್ಟ್ ಮೂರು ಸಿನಿಮಾ ಬೇರೆ ಚೆನ್ನಾಗಿ ಹೋಯ್ತು ಆನಂದ್ ರಥಸಪ್ತಮಿ ಮನೆ ಹ್ಯಾಟ್ರಿಕ್ ಅಂತ ಬಂತು ಸೂಪರ್ ಅಬ್ಬ ಸೂಪರ್ ಎಲ್ಲೋ ತಗೊಂಡೋಗಿ ಕೂರಿಸ್ಬಿಟ್ರು ತಿರ್ಗಿ ಅಮೃರಮ್ಮ ಬೇಡಮ್ಮ ಈ ಪಿಕ್ಚರ್ ಮಾಡೋದು ಬೇಡಮ್ಮ ತುಂಬ ಕಷ್ಟಮ್ಮ ಅಪ್ಪಾಜಿ ಮಾಡಿದ ಪಿಕ್ಚರ್ ನಾಡಿ ಹೆಂಗೆ ಮಾಡೋದು ಇಲ್ಲಕ್ಕಂದ್ರೆ ನನ್ನ ಆಸೆ ನೆರವೇರಿಸಬೇಕು ಎಲ್ಲ ಆಲ್ರೆಡಿ ಮನೆ ಹುಡುಗಿನೇ ಭಯ ಇತ್ತು ಯಾಕಂದ್ರೆ ಅದರಲ್ಲಿ ಹರ್ಕಲ್ ಪಂಚೆ ಮಿಚದ ಕಾಲೇಜ್ ಟೂ ಮಾಡಿದ್ವಿ ಹೆಂಗೆ ಹರ್ಕಲ್ ಪಂಚೆ ಬಟ್ ಅದು ಹೆಂಗೋ ಐ ತಿಂಕ್ ಒಂದು ಒಳ್ಳೆ ನಾವೆಲ್ ಅದು ಅದು ಸೂಪರ್ ಟ್ಯೂಪರ್ ಆಗಿ ಈ ಎರಡು ಸಿನಿಮಾಗಿಂತ ಅದು ಇನ್ನೂ ಸೂಪರ್ ಹಿಟ್ ಆಗೋಯ್ತು ಸರಿ ಕಣ್ಣಪ್ಪ ಮಾಡಬೇಕಲ್ಲ ಹೆಂಗೆ ಏನೋ ಒಂದು ತುಂಬ ಭಯ ಇದ್ರೂ ಏನೋ ಒಂದು ಅಟೆಂಪ್ಟ್ ಮಾಡಿದೆ ಐ ತಿಂಕ್ ಮಾಡ್ತಾ ಮಾಡ್ತಾ ಕ್ಯಾರೆಕ್ಟರ್ ಮೇಲೆ ಲವ್ ಶುರು ಆ ಸಾಂಗ್ ಬರುತ್ತೆ ನೀನಿಲ್ಲ ನೀನಿಲ್ಲ ಎಂದು ನಾನು ಬದುಕೆಲ್ಲ ಕತ್ತಲಲಿ ಅಲೆದೆನಲ್ಲ ಬದುಕೆಲ್ಲ ಕತ್ತಲಲಿ ಅಲೆದೆನಲ್ಲ ಕಣ್ಣಿಲ್ಲ ಕಿವಿ ಇಲ್ಲ ಕಲ್ಲಾದರೂ ಈ ಮೈ ಸೊ ಆ ಸಾಂಗ್ ಮಾಡಿದಾಗಿಂದ ಸ್ವಲ್ಪ ಅದೇನೋ ಇಂಟ್ರೆಸ್ಟ್ ಡೆವಲಪ್ ಆಗೋಯಿತು ಆ ಪಾತ್ರ ಮಾಡಿದೆ ಏನೇ ಮಾಡಿದ್ರೆ ಅಪ್ಪಾಜಿ ಲೆವೆಲ್ ಮಾಡೋಕ್ಕಾಗಲ್ಲ ಬಟ್ ನನಗೆ ಭಾಳ ಖುಷಿ ಆಯಿತು ಆಮೇಲೆ ತಿರ್ಗಾ ವಿಷ್ಣು ಅವರು ತಿರ್ಗ ಆಫ್ಟರ್ ತರ್ಟಿ ಸೆವೆನ್ ಇಯರ್ಸ್ ಮಾಡ್ತಾ ಇರೋದು ನನಗೆ ತುಂಬ ಹೆಮ್ಮೆ ಅನಿಸ್ತು ಅದ್ರ ಮೇಲೆ ಗೌರವ ಜಾಸ್ತಿ ಆಯ್ತು ನನಗೆ ಅಂಥ ಒಬ್ಬ ವ್ಯಕ್ತಿ ಆ ರೀತಿ ಒಂದು ಪಾತ್ರನ ಮಾಡಬೇಕು ಅಂತ ಒಂದು ಆಸೆ ಪಟ್ಟಿದ್ರು ಜನಗಳಿಗೆ ತೋರಿಸ್ಬೇಕು ಅದನ್ನು ಮೋಹನ್ ಬಾಬು ಸರ್ ಅಕ್ಸೆಪ್ಟ್ ಮಾಡಿರೋದಿದೆಯಲ್ಲ ಅದು ದೊಡ್ಡತನ ಯಾಕಂದರೆ ಅವ್ರು ಅವ್ರ ಎಲ್ಲ ನೋಡಿ ಭಾಳ ಆ್ಯಕ್ಷನ್ನು ಒಂಥರ ವಿಭಿನ್ನವಾದ ಸಿನಿಮಾನೇ ಮಾಡ್ತಾರೆ ಅವರು ಮೋಹನ್ ಬಾಬು ಸರ್ ಅದರಲ್ಲಿ ಈ ಸಿನಿಮಾನು ನಾನು ಮಾಡ್ತೀನಿ ಮಗನಿಗೋಸ್ಕರ ಮಾಡ್ತೀನಿ ಅದು ಎನ್ನಬೇಕು ಬಟ್ ಖಂಡಿತ ಜನ ಈ ಥರ ಸಿನಿಮಾ ನೋಡಬೇಕು ಇವಾಗ ಇವಾಗ ನೋಡಬೇಕು ಆ ಭಕ್ತಿ ಅಂದರೆ ಏನು ಯಾತಿಗೆ ವಿಜುವಲ್ಸ್ ಹೆಂಗಿರುತ್ತೆ ಕಾಳಾಸ್ತಿ ಯಾರೂ ಕೇಳಿರಲ್ಲ ಕಾಳಾಸ್ತಿ ಹೆಂಗಿರ್ಬೋದು ಅದಕ್ಕೋಸ್ಕರ ಅವ್ರು ಫ್ರೆಶ್ ಕಾಡಬೇಕು ಅಂತ ನ್ಯೂಸ್ಲೆಂಡ್ಗೆ ಹೋಗಿ ಮಾಡಿ ನ್ಯೂಝಿಲ್ಯಾಂಡ್ಗೆ ಹೋಗೋದ್ರೆ ಅವಶ್ಯಕತೆ ಏನಿತ್ತು ನಂಗೆ ಗೊತ್ತಿಲ್ಲ ಬಟ್ ಅವರು ನ್ಯೂಜಿಲೆಂಡ್ಗೆ ಹೋಗಿ ಮಾಡ್ತಾ ಇದ್ದಾರೆ ಐ ಥಿಂಕ್ ಇಟ್ ವಾಸ್ ಪ್ಯೂರ್ಲಿ ಅಮೇಝಿಂಗ್ ಆಮೇಲೆ ಆ ಸೆಟಪ್ ಮಾಡಿರೋದು ಬಟ್ ಡೈರೆಕ್ಟ್ರು ಅಷ್ಟೇ ಅಷ್ಟು ಇಂಟ್ರೆಸ್ಟ್ ತಗೊಂಡು ಆ ಎರಡು ಸಿನಿಮಾನೂ ನೋಡಿ ಆದರೆ ಭಾಳ ವಿಶೇಷತೆ ಇದೆ ಈ ನೀರು ಚೆಲ್ಲಬೇಕು ನನಗೂ ಒಂದು ಅನುಭವ ಆಯಿತು ಅಲ್ಲಿ ಆ ಲಿಂಗದ ಮೇಲೆ ನೀರು ಚೆಲ್ಲೋದು ಐ ಥಿಂಕ್ ಐ ನನ್ನ ಗೋಸ್ ಬಂದು ಬಂತು ಆ್ಯಕ್ಚುಲಿ ವೆನ್ ಯು ಡಿಡ್ ದಟ್ ಐ ಥಿಂಕ್ ಇಟ್ ಇಸ್ ಸೋ ಬ್ಯೂಟಿಫುಲ್ ಇಟ್ ವಾಸ್ ವೆರಿ ಟಚಿಂಗ್ ನನಗನ್ಸುತ್ತೆ ಈ ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ಮೋಹನ್ ಬಾಬು ಸರ್ ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಸೂಪರ್ ಡ್ಯೂಪರ್ ಹಿಟ್ ಆಗುತ್ತೆ ಯಾಕಂದರೆ ನನಗೆ ಗೊತ್ತಿಲ್ಲ ಅದೇನೋ ಶಿವನ ಒಂದು ಲೀಲೆ ಯಾವಾಗಲೂ ಕಾಪಾಡುತ್ತೆ ಅಂತ ನನ್ನ ಭರವಸೆ ಆ್ಯಂಡ್ ನಾನು ಮಾಡಬೇಕಾಗಿತ್ತು ಬಟ್ ನನಗೆ ಡೇಟ್ ಅಕೊಮಡೇಟ್ ಆಗಿಲ್ಲ ಬಟ್ ಬಿಸ್ನೆಸ್ ಖಂಡಿತ ಒಂದು ಸೀನಲ್ಲ ಬ್ಯಾರ್ಲಾಗೆ ಮಾಡೋಣ ಇಬ್ಬರೂ ಎನಿಥಿಂಗ್ ಎನಿ ಟೈಮ್ ಫಾರ್ ಯು ಯಾಕಂದರೆ ನೀವೇ ನಮ್ಮ ಫ್ಯಾಮಿಲಿ ಥರ ನನಗೆ ಐ ಡೋಂಟ್ ಸಿ ನೋ ಫಾರ್ ಯು ಆ್ಯಂಡ್ ಮೋಹನ್ ಬಾಬು ಅಂಕಲ್ಗೆ ಮೋಹನ್ ಬಾಬು ಸರ್ ದುಡ್ಡು ಕೊ ದುಡ್ಡಿನ ಪ್ರಶ್ನೆ ಬರಲ್ಲ ಅವರು ದುಡ್ಡು ಕೊಟ್ರೂ ಸರಿ ಕೊಡ್ದೇ ಸರಿ ನೋ ನಾ ಸುಮ್ಮನೆ ಹಂಗೆ ಬಂದು ಮಾಡ್ಬಿಟ್ಟು ಹೋಗ್ತೀನಿ ಅಷ್ಟೇ ಕೆಲವರು ಇದ್ದಾರೆ ಅದೆಲ್ಲ ನಾನು ಯಾರು ಆಗಲ್ಲ ಅದೆಲ್ಲ ಯಾಕಂದ್ರೆ ಲವ್ಲಿ ಮಾತ್ರ ಪರ್ಚೇಸ್ ಮಾಡಬಹುದು ಅವ್ರದು ದುಡ್ಡಿಂದ ಪರ್ಚೇಸ್ ಮಾಡೋಕ್ಕಾಗಲ್ಲ ಅಂತ ಫ್ಯಾಮಿಲಿ ಮೋಹನ್ ಬಾಬು ಅವ್ರ ಫ್ಯಾಮಿಲಿ ಸೊ ಅವರು ಖಂಡಿತ ನೆಕ್ಸ್ಟ್ ಟೈಮು ವಿಲ್ಲನ್ ಆಗಲ್ಲ ವಿಲ್ಲನ್ ಆಗಿ ಬೇಡ ನೋ ಒಂದು ಬೇರೆ ಒಂದು ಬ್ಯೂಟಿಫುಲ್ ಆಗಿ ಒಂದು ಬ್ರದರ್ ರೋಲು ಒಂದು ಹೈ ಕ್ವಾಲಿಟಿ ರೋಲ್ ಮಾಡಬೇಕು ಯಾಕಂದರೆ ಅವರು ಯಾಕಂದರೆ ಅವ್ರನ್ನ ನಾವು ನಮ್ಮ ಫೈಟ್ ಮಾಡಲ್ಲ ನನ್ನ ಅವ್ರ ಜೊತೇಲಿ ಮೋಹನ್ ಬಾಬು ಬೇರೆ ಅದು ಭಕ್ತಿನೇ ಬೇರೆ ಇದು ಆ್ಯಂಡ್ ಇಪ್ಪತ್ತೇಳನೇ ತಾರೀಕು ರಿಲೀಸ್ ಆಗ್ತಾ ಇದೆ ಐ ಥಿಂಕ್ ಆಲ್ ದಿ ಬೆಸ್ಟ್ ಫಾರ್ ದ ಟೀಮ್ ಆಫ್ ವಿಷ್ಣು ಆಲ್ ದಿ ಬೆಸ್ಟ್ ಆಲ್ ದಿ ಬೆಸ್ಟ್ ಆ್ಯಂಡ್ ನಿಮ್ಮ ಮಕ್ಕಳು ಅಷ್ಟೇ ಎಷ್ಟು ಅದ್ಭುತವಾಗಿ ಕಾಣ್ತಾರೆ ಮಗನೂ ಅಷ್ಟೇ ಎಷ್ಟು ಅದ್ಭುತವಾಗ ಟೋಟ್ಲಿ ಇಟ್ ಲುಕ್ಸ್ ವೆರಿ ಗುಡ್ ನಾನು ಸಿನಿಮಾನ ಖಂಡಿತ ನೋಡ್ತೀನಿ ಹೇಳಿದ್ದೀನಿ ಟ್ವೆಂಟಿಯತ್ ಏನು ವಿಷ್ಣು ಡಿ ನಾಟ್ ಟೇಕ್ ಸ್ಟ್ರೇನ್ ಟು ಕಮ್ ಇಯರ್ ಐ ಆಲ್ ವಾಚ್ ಇಟ್ ಇಯರ್ ಡೋಂಟ್ ವರಿ ಫಸ್ಟ್ ಡೇ ಐಲ್ ಗೋ ವಾಚ್ ಇಟ್ ಪ್ಲೀಸ್ ಡೋಂಟ್ ಟೇಕ್ ದಟ್ ಐಲ್ ಗೋ ಐ ಪರ್ಚೇಸ್ ದಿಕೆಟ್ ಆ್ಯಂಡ್ ವಾಚ್ ಇಟ್ ಐ ಆಲ್ವೇಸ್ ಗಿವ್ ದಟ್ ಐ ಗೋ ಬೈ ದ ಟಿಕೆಟ್ ಐಚ್ ಹಂಡ್ರೆಡ್ ಪರ್ಸೆಂಟ್ ಸೊ ಆಲ್ ದಿ ಬೆಸ್ಟ್ ಆ್ಯಂಡ್ ನನ್ನ ಅಲ್ಲಿ ಕರೆತಂತ್ರದಕ್ಕಾಗಿ ಎಲ್ಲರಿಗೂ ಒಂದೇ ಅಲ್ಪಿಸ್ತೀನಿ ಆಲ್ ದಿ ಬೆಸ್ಟ್ ಹಾರ್ಟಿಲ್ ವಿಶ್ ಮಾಡ್ತೀನಿ ವಾಚ್ ಕಣ್ಣಪ್ಪ ಆನ್ ಟ್ವೆಂಟಿ ಸೆವೆಂತ್ ಜೂನ್ ಡೋಂಟ್ ಫರ್ಗೆಟ್ ವಾಚ್ ಕಣ್ಣಪ್ಪ ಆನ್ ಟ್ವೆಂಟಿ ಸೆವೆನ್ ಜೂನ್ ನಾನು ನೋಡ್ತೀನಿ ನೀವು ನೋಡಿ ಆಶೀರ್ವಾದ ಮಾಡಿ ಥ್ಯಾಂಕ್ ಯು